ನಾನೀಗ ಬೆಟ್ಟನಲ್ಲಿಕಾಯಲ್ಲಿ ಉಪ್ಪಿನಕಾಯಿ ಆಗೋದು ತೋರಿಸ್ಕೊಡ್ತೀನಿ. ಇದಕ್ಕೆ ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಎಣ್ಣೆಯಲ್ಲಿ ಕರ್ಕೋತೀನಿ. ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಒಂದೊಂದಾಗಿ ಹಾಕ್ಕೊಂಡು ಈಗ ಚೆನ್ನಾಗಿ ಅದು ಒಂದು 5 ನಿಮಿಷ ಎಣ್ಣೆಯಲ್ಲಿ ಕರ್ಕೋಬೇಕು. ಇದು ತಣ್ಣಗಾದ ಮೇಲೆ ಸ್ವಲ್ಪ ಸಿಪ್ಪೆ ಇದೆಲ್ಲ ಹಿಂಗಂದರೆ ಬಂದ್ಬಿಡುತ್ತೆ. ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಉಪ್ಪಿನಕಾಯಿ ಹಾಕ್ಕೋಬೇಕು. ಒಂದು 5 ನಿಮಿಷ ಎಣ್ಣೆಯಲ್ಲಿ ಕರ್ಕೊಂಡ್ರು ಸಾಕು. ನೋಡಿ, ಎಲ್ಲ ಬೆಟ್ಟನಲ್ಲಿಕಾಯಿ ಹಿಂಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದು 5 ನಿಮಿಷ ತಣ್ಣಗಾದ್ಮೇಲೆ ಬೀಜ ಬಿಡಿಸಿಟ್ಕೋಬೇಕು. ಈಗ ಅದು ಬೆಟ್ಟನಲ್ಲಿಕಾಯಿ ತಣ್ಣಗಾಗೋಷ್ಟೊತ್ತಿಗೆ ಅದೇ ಬಾಣಲಿಗೆ ಸಾಸಿವೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇಂಗು ಹಾಕಿ ಸ್ಟವ್ ಆರಿಸಿಟ್ಕೋಬೇಕು. ಈಗ 1 ಸ್ಪೂನ್ ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೇಬಲ್ ಸ್ಪೂನ್ ಮೆಂತ್ಯ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಅದಕ್ಕೆ ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ, ಖಾರದ ಪುಡಿ ಒಂದು 2 ಸ್ಪೂನಷ್ಟು ಹಾಕ್ಕೋಬೇಕು. ನಿಮ್ಗೆ ಖಾರ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು, ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಇದೆಲ್ಲ ತಣ್ಣಗಾದ್ಮೇಲೆ ಅದರದ್ದು ನಲ್ಲಿಕಾಯ್ದು ಬೀಜ ಬಿಡಿಸಿ ಇದಕ್ಕೆ ಹಾಕಿ ಕಲಸಿಟ್ಕೋಬೇಕು. ಇದೀಗ ಎಣ್ಣೆ ಎಲ್ಲ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಈ ಬೆಟ್ಟನಲ್ಲಿಕಾಯಿ ನಾವು ಬಿಡಿಸಿಟ್ಕೊಂಡಿರೋದನ್ನ, ಬೀಜ ಎಲ್ಲ ತೆಗೆದು ಬಿಡಿಸಿಟ್ಕೊಂಡಿರೋದನ್ನ ಸುಲಭವಾಗಿ ಬಂದ್ಬಿಡುತ್ತೆ ಅದು. ಈ ಬಾಣಲಿ ಒಳಗೆ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮಗೆ ಒಂದು 6 ತಿಂಗಳು ಬೇಕಾದ್ರೆ ಬರುತ್ತೆ. ನೋಡಿ, ಈ ಬೆಟ್ಟನಲ್ಲಿಕಾಯಿ ಎಲ್ಲದಕ್ಕೂ ಒಳ್ಳೆಯದು. ನಿಮಗೆ ಡಯಾಬಿಟೀಸ್ ಅವ್ರಿಗೆಲ್ಲ ದಿನ ಉಪ್ಪಿನಕಾಯಿ ಒಂದೊಂದು ಹೋಳು ಹಾಕ್ಕೊಂಡು ತಿಂದರೆ ಕಂಟ್ರೋಲಿಗೆ ಬರುತ್ತೆ. ಶುಗರ್ಗೆ, BPಗೆ, ಪ್ರತಿಯೊಂದಕ್ಕೂ ಈ ಬೆಟ್ಟನಲ್ಲಿಕಾಯಿ ಒಳ್ಳೆಯದು. ನೀವು ಇನ್ನೂ Jaya Skills ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಒಂದು ಬಾಟ್ಲಿಗೆ ನೀಟಾಗಿ ಸ್ಟೋರ್ ಮಾಡಿಟ್ಕೊಳ್ಳಿ. ನೀವು ಬೇಕಾದರೆ ಇನ್ನು ಸ್ವಲ್ಪ ಉಪ್ಪು, ಖಾರ ಬೇಕಾದರೆ ಹಾಕ್ಕೋಬೋದು, ಖಾರ ಜಾಸ್ತಿ ತಿನ್ನೋರು. ನೀವಿದು ಟೇಸ್ಟ್ ಮಾಡಿ ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ.